ಏರೋಪ್ಲೇನ್ ಕತೆ ಆಯಿತು. ನಿಮ್ಮ ಮದುವೆ ಬಗ್ಗೆ ಏನಾದರೂ ವಿಷಯ ಒಂಚೂರು ಹೇಳಿ.
ನನಗೆ ಈ ಮಾಮೂಲಾಗಿ ಮದುವೆ ಆಗೋದೆಲ್ಲ ಇಷ್ಟ ಇಲ್ಲ, ಪ್ರೀತಿಸಿ ಮದುವೆ ಆಗಬೇಕು ಅಂತ ಭಾಳ ಆಸೆ ಪಟ್ಟೆ.
ಓಹೋ, ಲವ್ ಮ್ಯಾರೇಜು.
ಹಾಂ, ಡವ್ ಮ್ಯಾರೇಜು.
ಹಾಂ ಹಾಂ, ಲವ್ ಮ್ಯಾರೇಜು.
ಹಾಂ, ಅದಕ್ಕೇನು ಮಾಡಿದೆ, ನಾನು ಒಂದ್ಸರಿ ಆಸ್ಪತ್ರೆಯಲ್ಲಿ ಹುಷಾರಿಲ್ಲದೆ ಅಡ್ಮಿಟ್ ಆಗಿದ್ದೆ.
ಹಾಂ, ಆಸ್ಪತ್ರೆಯಲ್ಲಿ.
ಹಾಂ, ಮತ್ತಿನ್ನೆಲ್ಲಿ ಅಡ್ಮಿಟ್ ಆಯ್ತಾರೆ? ಆಸ್ಪತ್ರೆಯಲ್ಲಿ ತಾನೇ ಅಡ್ಮಿಟ್ ಆಯ್ತಾರೆ.
ಹೌದೌದು.
ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೆ.
ಹಾಂ,
ಆವಾಗ ನನಗೆ ಅಲ್ಲೊಂದು ನರ್ಸಮ್ಮ ಭಾಳ ಇಷ್ಟ ಆಗ್ಬಿಟ್ಟಿತ್ತು.
ಓಹೋ, ನರ್ಸಿನ ಮೇಲೆ ಲವ್ ಆಯಿತು ಯಜಮಾನರಿಗೆ.
ಹಾಂ, ನರ್ಸಮ್ಮನ ಕಂಡ್ರೆ ನನಗೆ ಭಾಳ ಲವ್ ಆಯಿತು.
ಹಾಂ,
ಹೆಂಗೆ ನಾನು ನಿನ್ನನ್ನು ಪ್ರೀತಿಸ್ತೀನಿ ಅಂತ ಕೇಳೋದು, ಅದಕ್ಕೆ ಏನಾದ್ರು ಒಂಥರ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು, ನರ್ಸಮ್ಮ ನರ್ಸಮ್ಮ, ನೀನು ನನ್ನ ಹೃದಯನೇ ಕದ್ದುಬಿಟ್ಟೆ ಎಂದೆ.
ಹೆಂಗೆ? ಹಾಂ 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 ಹಾಂ.
ಅದಕ್ಕೆ ನರ್ಸ್ ಹೇಳಿದ್ಲು, ಡಾಕ್ಟ್ರ್ ನೀನು ಕಿಡ್ನಿ ಕದ್ದವ್ರು ಫಸ್ಟ್ ಅದು ನೋಡ್ಕೊಂಡು.
ಏನಂದ್ರು? ಏ, ಹಂಗಾರೆ ನರ್ಸಮ್ಮನ ಮದುವೆ ಆಗಲಿಲ್ಲ ನೀವು?
ಇಲ್ಲ, ಎಲ್ಲ ಆಯ್ತದೆ.
ಹಾಂ ಹಾಂ ಹಾಂ, ಮತ್ತೆ?
ಕಿಡ್ನಿ ಇಲ್ದೇ ಇರೋನ್ ಯಾರು ಮದುವೆ ಆಯ್ತಾರ? ಬುದ್ಧಿ ಇಲ್ದವ್ರನ್ನ ಆಯ್ತಾರೆ.
ಹಾಂ,
ಆಮೇಲೆ ನಮ್ಮ ಸರ್ಕಾರಿ ಸ್ಕೂಲು ನಮ್ಮೂರಲ್ಲಿ ಒಂದು ಗಣಿತ ಟೀಚರ್ ಅಮ್ಮ ಆಯ್ತು.
ಓಹೋ, ಮೇಡಮ್ಮು.
ಆ ಯಮ್ಮನ ಮೇಲೂ ನನಗೆ ಪ್ರೀತಿ ಆಯ್ತು.
ಹಾಂ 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 ಹಾಂ,
ಹೆಂಗೆ ಕೇಳೋದು ಪ್ರೀತಿಸ್ತೀನಿ ಅಂತ?
ಅದು ನಿಜಾನೇ. ಹೆಂಗೆ ಕೇಳಿದ್ರಿ?
ಅದಕ್ಕೋಗಿ, ಟೀಚರಮ್ಮ ಟೀಚರಮ್ಮ, ನೀನು ಗಣಿತ ಟೀಚರು, ನಾವಿಬ್ಬರು ಮದುವೆ ಆದರೆ ನಮ್ಮ ಹುಟ್ಟೋ ಹೆಣ್ಣು ಮಗುಗೆ ಗಣಿತ ಅಂತ ಹೆಸರಿಡೋಣ ಅಂದೆ.
ಹಾಂ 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 ಹಾಂ. ಒಂದು ಪಕ್ಷ ಗಂಡು ಮಗು ಹುಟ್ಟಿದ್ರೆ?
ಬೀಜ ಗಣಿತ ಅಂತ ಇಡೋದು.
ಏ, ಏನ್ರಿ ಇದು? ಈ ವೇದಿಕೆಯಲ್ಲಿ ಈ ಥರ ಎಲ್ಲ ಮಾತಾಡ್ತಾರ?
ನಿಮ್ಮ ಮನಸ್ಸು ಸರಿ ಇಲ್ಲ ಸ್ವಾಮಿ.
ಯಾಕೆ?
ಗಣಿತದಲ್ಲಿ ರೇಖ ಗಣಿತ, ಬೀಜ ಗಣಿತ ಈ ಥರ ಎಲ್ಲ ಇದೆ ಅಲ್ವಾ?
ಓಹೋಹೋ, ನೀ ಆ ಗಣಿತದ ಬಗ್ಗೆ ಮಾತಾಡಿದ್ರಿ ಅಂದ್ರೆ?
ನೀವು ಹಂಗೆ ಯೋಚನೆ ಮಾಡಿದ್ರೆ ನಾನೇನು ಮಾಡೋಕ್ಕಾಗಲ್ಲಪ್ಪ.
ಹಾ,
ಕೊನೆಗೆ ನನಗೆ ಮದುವೆ ಆಗಲಿಲ್ಲ.
ಮತ್ತೆ?
ಎಷ್ಟೋ ದಿನ ಹೆಣ್ಣು ನೋಡ್ತಾನೆ ಇದ್ದೆ.
ಹಾ ಹಾ ಹಾ,
ಯಾರ್ದಾರು ಮದುವೆಗೆ ಹೋಗ್ಲಿ, ಯಾರ್ದಾರು ಮದುವೆಗೆ ಹೋಗ್ಲಿ, ಮದುವೆಗೆ ಹೋದ್ರೆ ನೆಕ್ಸ್ಟ್ ನಿಂದೇನಾ?
ಮದುವೆ.
ಹಾಂ, ಹಿಂಗೆ ಕೇಳೋರು. ಹೊಟ್ಟೆ ಉರಿ ಅಲ್ವಾ ಮದುವೆ ಆಗದೆ ಇರೋ ಗಂಡು ಮಕ್ಕಳಿಗೆ?
ಹಾ, ಏ ಆಗ್ಲೇಬೇಕು ಆಗ್ಲೇಬೇಕು.
ಯಾರ್ದಾರು ಮದುವೆಗೆ ಹೋಗ್ಲಿ, ನೆಕ್ಸ್ಟ್ ನಿಮ್ದೇನಾ ಅಂತ.
ಹಾ ಹಾ
ಒಂದ್ಸರಿ ನಮ್ಮ ಸಂಬಂಧಿಕರು ಒಬ್ಬರು ಮನೆಯಲ್ಲಿ ಸಾವಾಗಿತ್ತು.
ಹಾ ಹಾ ಹಾ
ತಿಥಿ ಊಟ ಬಾಡೂಟ ಚೆನ್ನಾಗಿ ಮಾಡಿಸಿದ್ರು.
ಹಾ ಹಾ,
ಎಲ್ಲ ಊಟ ಆಯಿತು. ಬರ್ತೀನಿ ಸ್ವಾಮಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಿಮ್ದೇನಾ ಅಂತ ತಿಥಿ.
ಏನು ಏ ಸ್ವಾಮಿ,
ಮತ್ತೆ ಅಲ್ಲ, ನನಗೆ ಮದುವೆ ನೆಕ್ಸ್ಟ್ ನಿಮ್ದೇನಾ ಅನ್ನುವಾಗ ನಾನು ಯಾಕೆ ಅವ್ರದ್ದು ತಿಥಿ ನಿಮ್ದೇನಾ ನೆಕ್ಸ್ಟ್ ಅಂತ ಕೇಳಬಾರ್ದು?
ಏ ಸ್ವಾಮಿ ಸ್ವಾಮಿ ಸ್ವಾಮಿ, ನಿಮ್ಮ ಕತೆ ಕಟ್ಕೊಂಬಿಟ್ರೆ ಅಷ್ಟೇ ಆಯಿತು.
ಹಾಂ.
ಈಗ ಕಾರ್ಯಕ್ರಮ ಮುಂದುವರ್ಸೋಣ.